ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ರಾಗಿಮುದ್ದೆ ಎಷ್ಟು ಫೇಮಸ್ ರೆಸಿಪಿ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಸೊ ನಾವಿವತ್ತು ಮಾಡ್ತಿರೋ ರೆಸಿಪಿ ರಾಗಿಮುದ್ದೆ. ನಾವು ರಾಗಿಮುದ್ದೆ ಜೊತೆ ಬಸ್ಸಾರನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀವಿ. ನಾವಿಲ್ಲಿ 1.5 ಲೋಟದಷ್ಟು ನೀರನ್ನ ಹಾಕೊಂಡಿದೀವಿ. ರಾಗಿ ಹಿಟ್ಟನ್ನ ನಾವ್ ಯಾವ ರೇಷಿಯೋಲಿ ತಗೋಬೇಕು ಅಂದ್ರೆ 1 ಕಪ್ ರಾಗಿ ಹಿಟ್ಟಿಗೆ 3/4 ಕಪ್ ನೀರನ್ನ ತಗೋಬೇಕು. ಈ ನೀರು ಸ್ವಲ್ಪ ಬಿಸಿ ಆದ್ಮೇಲೆ ಉಪ್ಪನ್ನ ಹಾಕೋಬೇಕು. ಹಾಗೆ 1 ಸ್ಪೂನ್ನಷ್ಟು ರಾಗಿ ಹಿಟ್ಟನ್ನ ಹಾಕೋಬೇಕಾಗತ್ತೆ. ಇದು ಒಂದು ಸೀಕ್ರೆಟ್ ಟಿಪ್. ಈ ರೀತಿ 1 ಸ್ಪೂನ್ ರಾಗಿ ಹಿಟ್ಟನ್ನ ಮೊದ್ಲೇ ಈ ರೀತಿ ಹಾಕೊಂಡಿದ್ರೆ ನೀವು ಹಿಟ್ಟಾಕಿದ ತಕ್ಷಣ ಗಂಟಾಗಲ್ಲ. ಈ ರೀತಿ 1 ಸ್ಪೂನ್ ಹಿಟ್ಟನ್ನ ಹಾಕೊಂಡ್ರೆ ಸಾಕಾಗತ್ತೆ. ಇದು ತುಂಬಾ ಸೀಕ್ರೆಟ್ ಆಗಿರೋ ಇಂಗ್ರೀಡಿಯೆಂಟ್, ಇದು ಯಾರಿಗೂ ಗೊತ್ತಿರಲ್ಲ. ತುಂಬಾ ರಾಗಿಮುದ್ದೆಗಳು ಅಂಟಾಗಿ ಬರ್ತಿರುತ್ತೆ, ಇಲ್ಲಾಂದ್ರೆ ಹಿಟ್ಟು ಚೆನ್ನಾಗಿ ಬೆಂದಿರಲ್ಲ. ಈ ರೀತಿ 1 ಸ್ಪೂನ್ ರಾಗಿ ಹಿಟ್ಟನ್ನ ಹಾಕೊಂಡ್ರೆ ರಾಗಿಮುದ್ದೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇದು ಸ್ವಲ್ಪ ಬಿಸಿ ಆಗೋಕೆ ಬಿಡ್ಬೇಕಾಗತ್ತೆ. ನಾವಿದಕ್ಕೆ 2ರಿಂದ 3 ಸ್ಪೂನ್ ಅಷ್ಟು ಎಣ್ಣೆನು ಕೂಡ ಹಾಕೊಂಡಿದೀವಿ. ಇದರಿಂದ ರಾಗಿಮುದ್ದೆ ತುಂಬಾ ಚೆನ್ನಾಗಿ ಶೈನಿಂಗ್ ಆಗಿ ಬರುತ್ತೆ. ಈಗ ರಾಗಿ ಹಿಟ್ಟನ್ನ ಹಾಕೊಳ್ತಿದೀವಿ. ನಾವಿಲ್ಲಿ 1.5 ಕಪ್ ನೀರನ್ನ ಹಾಕೊಂಡಿದೀವಿ. ಅದಕ್ಕೆ 2 ಕಪ್ನಷ್ಟು ರಾಗಿ ಹಿಟ್ಟನ್ನ ಹಾಕೋಬೇಕಾಗತ್ತೆ. ರಾಗಿ ಹಿಟ್ಟು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಯಾಕಂದ್ರೆ ನೀವೇನಾದ್ರೂ ಪ್ಯಾಕೇಜ್ಡ್ ರಾಗಿ ಹಿಟ್ಟನ್ನ ಬಳಸಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಈಗ ರಾಗಿ ಹಿಟ್ಟನ್ನ ಆಡ್ ಮಾಡ್ಕೊಳ್ತಾ ಹೋಗ್ತಿದೀವಿ. ನೋಡಿ, ಈ ರೀತಿ ರಾಗಿ ಹಿಟ್ಟನ್ನ ಆಡ್ ಮಾಡಿ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ನೀರನ್ನ ಆದಷ್ಟು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಕುದಿಸ್ಕೊಂಡ್ರೆ ಚೆನ್ನಾಗಿ ರಾಗಿಮುದ್ದೆ ಬೇಯತ್ತೆ ಕೂಡ. ಓಕೆನಾ? ನೀರು ನೋಡಿ ಸ್ವಲ್ಪ ಉಳ್ಕೊಂಡಿದೆ, ಆದ್ರೂ ಹಿಟ್ಟು ಕೂಡ ಇದೆ. ಈಗ ಇದ್ರ ಜೊತೆ ಹೊಂದ್ಸೋದು ಕರೆಕ್ಟ್ ಆಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಹೊಂದಿಸ್ಕೊಳ್ಬೇಕು. ಒಂದ್ ವೇಳೆ ನಿಮ್ಗೆ ಹಿಟ್ಟು ತುಂಬಾ ಗಟ್ಟಿಯಾಗಿದೆ ಅಂತ ಅನ್ಸಿದ್ರೆ ಸ್ವಲ್ಪ ಕುದೀತಿರುವಂತಹ ನೀರನ್ನು ಕೂಡ ಇದಕ್ಕೆ ಆಡ್ ಮಾಡ್ಕೋಬಹುದು. ಅದರ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಆಡ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಇದನ್ನ ಫ್ಲೇಮ್ ಮೇಲಿಂದ ಇಳಿಸ್ಕೊಂಡಿದೀವಿ. ಈಗ ಇದು ಕರೆಕ್ಟ್ ಆಗಿ ಮಿಕ್ಸ್ ಆಗಿದೆ. ನೋಡಿ, ಈ ರೀತಿ ಸ್ಮೂತ್ ಆಗಿ ಬರ್ಬೇಕು. ನೋಡಿ, ಈ ರೀತಿ ಒಂದು ಸೌಟನ್ನ ತಗೊಂಡು ಆ ಕಡೆ ಈ ಕಡೆ ಮಾಡಿದ್ರೆ ಇಷ್ಟು ಸ್ಮೂತ್ ಆಗಿ ಬರ್ಬೇಕು. ಆಗ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ನಾವಿದನ್ನ ಒಂದ್ ಪ್ಲೇಟ್ಗೆ ಹಾಕೋತಿದೀವಿ. ಸ್ವಲ್ಪ ತಣ್ಣಗಾಗ್ಲಿ ಅಂತ ಒಂದ್ ಪ್ಲೇಟ್ಗೆ ಹಾಕೊಳ್ತಿದೀವಿ. ಇದನ್ನ ಸ್ವಲ್ಪ ಉಗುರು ಬೆಚ್ಚಗೆ ಇರುವಾಗ್ಲೇ ರಾಗಿಮುದ್ದೆಯನ್ನ ಮಾಡ್ಕೋಬೇಕು. ನೋಡಿ, ಈಗ ನಿಮ್ಗೆ ಇದು ತುಂಬಾ ಸಾಫ್ಟ್ ಆಗಿದೆ ಅಂತ ಅನ್ಸ್ತಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ಚೆನ್ನಾಗಿ ಆಗುತ್ತೆ. ಇದನ್ನ ಸ್ವಲ್ಪ ನಾದ್ಕೊಳ್ತಿದೀವಿ ಈ ರೀತಿ. ಜಾಸ್ತಿ ನಾದ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ, ಸ್ವಲ್ಪ ನಾದ್ಕೊಂಡ್ರೆ ಸಾಕಾಗುತ್ತೆ.
ಈಗ ಇದನ್ನ ಒಂದ್ 5 ನಿಮಿಷ ಬಿಟ್ಟಿದ್ವಿ. ಸೊ ನಾವೊಂದು ಪ್ಲೇಟ್ಗೆ ಎಣ್ಣೆಯನ್ನ ಸ್ಪ್ರೆಡ್ ಮಾಡ್ಕೊಂಡಿದೀವಿ. ಅದಕ್ಕೆ ಸ್ವಲ್ಪ ಹಿಟ್ಟನ್ನ ತಗೊಂಡು ಈ ರೀತಿ ರಾಗಿ ಮುದ್ದೆಯನ್ನ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ರಾಗಿ ಮುದ್ದೆ ಯಾವ ಸೈಜ್ ಬೇಕೋ ಆ ರೀತಿ ಮಾಡ್ಕೋಬಹುದು. ನೋಡಿ, ಪ್ಲೇಟ್ ಅನ್ನ ಈ ರೀತಿ ಉದ್ದವಾಗಿ ಇಟ್ಕೋಬೇಕು. ಈ ರೀತಿ ಉದ್ದವಾಗಿ ಇಟ್ಕೊಂಡು ರಾಗಿ ಮುದ್ದೆಯನ್ನ ಸ್ವಲ್ಪ ಈ ರೀತಿ ಪ್ಲೇಟ್ ಮೇಲೆ ರೋಲ್ ಮಾಡ್ಬೇಕಾಗತ್ತೆ. ತುಂಬಾ ಮೇಲ್ಗಡೆಯಿಂದ ರೋಲ್ ಮಾಡಿದ್ರೆ ರಾಗಿ ಮುದ್ದೆಯ ಶೇಪ್ ಚೆನ್ನಾಗಿ ಬರಲ್ಲ. ಅದಕ್ಕಾಗಿ ಸ್ವಲ್ಪ ಈ ರೀತಿ ಪ್ಲೇಟ್ ಮೇಲೆ ಈ ರೀತಿ ರೋಲ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ನಾವು ಎಣ್ಣೆನ ಹಾಕೊಂಡಿರೋದ್ರಿಂದ ರಾಗಿ ಮುದ್ದೆ ಕೂಡ ತುಂಬಾ ಶೈನಿಂಗ್ ಆಗಿ ಚೆನ್ನಾಗಿ ಬರ್ತಿದೆ. ಹಾಗೆ ಪ್ಲೇಟ್ಗೂ ಕೂಡ ಅಂಟ್ತಿಲ್ಲ. ನೀವೇ ನೋಡ್ತಿದ್ರ, ಪ್ಲೇಟ್ಗೆ ಅಂಟ್ತಿಲ್ಲ ಅಂದ್ರೆ ರಾಗಿ ಮುದ್ದೆ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಟೇಸ್ಟಿಯಾದ ರಾಗಿ ಮುದ್ದೆ ರೆಡಿ ಆಗಿದೆ. ರಾಗಿ ಮುದ್ದೆಯನ್ನ ನಾವು ಬಸ್ಸಾರು ಜೊತೆ ಸರ್ವ್ ಮಾಡಿದೀವಿ. ಬಸ್ಸಾರಿನ ರೆಸಿಪಿಯನ್ನು ಕೂಡ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಿದೀವಿ. ನೋಡಿ, ರಾಗಿ ಮುದ್ದೆ ಎಲ್ಲೂ ಕೂಡ ಸ್ವಲ್ಪ ಕೂಡ ಕ್ರ್ಯಾಕ್ ಇಲ್ಲ, ಹಾಗೆ ತುಂಬಾ ಶೈನಿಂಗ್ ಆಗಿ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ. ನಾವು ಹೇಳಿರುವಂತಹ ಟಿಪ್ಸ್ ಅನ್ನ ಅನುಸರಿಸಿ ತುಂಬಾ ಪರ್ಫೆಕ್ಟ್ ಆಗಿ ರಾಗಿ ಮುದ್ದೆಯನ್ನ ಮಾಡ್ಬೋದು. ಈ ರಾಗಿ ಮುದ್ದೆ ಕೋಳಿ ಸಾರು ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿ ಆಗಿರುತ್ತೆ. ನೀವು ಅದನ್ನು ಕೂಡ ಟ್ರೈ ಮಾಡ್ಬೋದು. ನೆಕ್ಸ್ಟ್ ನಾವು ಬಸ್ಸಾರು ರೆಸಿಪಿಯನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ತಿಳಿಸ್ತಿದೀವಿ, ಅದನ್ನು ಕೂಡ ಟ್ರೈ ಮಾಡಿ ಅಂತ ಕೇಳ್ಕೊತೀವಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again, thanks for watching.